ಜೊತೆ ಬಂದಿದ್ರಿ. ಇವತ್ತ ನಿಮ್ಮ ಡಿಸಿಸಿ ಬ್ಯಾಂಕ್ನಾಗ ಮತ ಹಾಕೋರ್ನ ಕರ್ಕೊಂಡ್ ಬಂದಿದ್ರಿ. ಏನ್ ಶಕ್ತಿ ಪ್ರದರ್ಶನ?
ವಿಶೇಷವಾಗಿ ನಿನ್ನಿನ ದಿವಸ ನಾನು ಮತ್ತು 5 ಜನ ಸೂಚಕರು ಬಂದು ನಾಮಿನೇಷನ್ ಮಾಡಿದ್ವಿ. ಇವತ್ತು ಮಾಡೋ ಉದ್ದೇಶ ಇಷ್ಟೇ, ನಮ್ಮ ತಾಲೂಕಿನ ಎಲ್ಲ ಸೊಸೈಟಿಯ 52 ಜನ ಪಿಕೆಪಿಎಸ್ನ ಪ್ರತಿನಿಧಿಗಳು ನನ್ನ ಜೊತೆಗಿದ್ದಾರೆ. ಅವ್ರನ್ನ ಕರ್ಕೊಂಡು ಇವತ್ತು ಒಂದು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದೀನಿ. ಅವರು ನಾವು ಬರ್ತೀವಿ ಬೆಳಗಾವಿಗೆ, ಬ್ಯಾಂಕ್ ನೋಡಿಲ್ಲ, ಬ್ಯಾಂಕ್ ಅಷ್ಟು ನೋಡ್ತೀವಿ ಅಂದ್ಕೂಡಲೇ ಅವ್ರನ್ನೂ ಕರ್ಕೊಂಡು ಬಂದಿದ್ದೀನಿ. ಇದನ್ನು ಹೊರತುಪಡಿಸಿದ್ರೆ ಇದಕ್ಕೇನು ಮತ್ತೊಂದು ಅರ್ಥ ಕಲ್ಪಿಸಬೇಕಾಗಿಲ್ಲ.
ನಿನ್ನೆ ಖಾಸಗಿ ಹೋಟೆಲ್ ನಲ್ಲಿ ಹುಕ್ಕೇರಿ ಕ್ಷೇತ್ರ ಸಂಬಂಧಪಟ್ಟಂಗೆ ಬಾಲಚಂದ್ರ ಜಾರಕಿಹೊಳಿ ಅವ್ರು 40-42 ಜನ ಕರ್ಕೊಂಡು ಸಭೆ ಮಾಡಿದ್ರು. ಅದಕ್ಕೆ ಕೌಂಟರ್ ಅನ್ಬೇಕಾ ಹೆಂಗೆ?
ಅದಕ್ಕೇನು ಉತ್ತರನೂ ಇಲ್ಲ, ಪತ್ರನೂ ಇಲ್ಲ. ನಮ್ಮ ಜನ ಜೊತೆ ಇದ್ರು, ಬರ್ರಿ ಬರ್ತೀವಿ ಅಂದ್ರು, ಬರ್ರಿ ಅಂದ್ರು, ಕರ್ಕೊಂಡ್ ಬಂದ್ರು, ಬ್ಯಾಂಕ್ ನೋಡ್ರು, ನಾಮಿನೇಷನ್ ಫೈಲ್ ಮಾಡಿದನು, ಮತ್ತೆ ಈಗ ಊರಿಗೆ ಹೋಗ್ತೀವಿ ಇಷ್ಟೇ.
ಅವರು ಕೂಡ ನಿನ್ನೆ ಸಭೆ ಮಾಡಿದ್ದಾರೆ.
ಸಭೆಗಳನ್ನ ನಾನು ದಿನ ಒಂದು 5-6 ಮಾಡಿದೆ. ಸಭೆಗಳನ್ನ ಮಾಡ್ಲಿಕ್ಕೆ ಅವ್ರವ್ರ ಹಕ್ಕದಾರ ಅದಾರ, ನಾವು ಹಕ್ಕದಾರ ಇದೀವಿ. ನಾವು ಒಂದು 5-6 ಸಭೆಗಳನ್ನ ನಿನ್ನೆ ಮಾಡಿದ್ದೀನಿ.
10ನೇ ಸಲ ನಾಮಪತ್ರ ಸಲ್ಲಿಕೆ ಮಾಡ್ತಿದ್ದೀನಿ ಸರ್.
ಯಾವುದು?
10ನೇ ಸಲ ಈಗ ನೀವು ಡಿಸಿಸಿ ಬ್ಯಾಂಕ್ 9ನೇ ಸಲ ಒಂಥರ ಹೊಸ ದಾಖಲೆ, ನಾನು ಅಷ್ಟು ಯಾರು ಇಲ್ಲ.
ಇಲ್ಲ, 9ನೇ ಸಲ. ಅಂದ್ರೆ ಬಹುಶಃ ಹೌದೌದು, ಇದು ಒಂದು ರಾಜ್ಯದಲ್ಲಿ ಬಹುಶಃ ನನ್ನ ತಿಳಿದ ಮಟ್ಟಿಗೆ ಇದು ಒಂದು ದಾಖಲೆ ಆಗಿ ಇರ್ತದೆ. ಯಾಕಂದ್ರೆ 40 ವರ್ಷ, ಅದ್ರೊಳಗ 10 ವರ್ಷ ಡೈರೆಕ್ಟರ್ನಾಗಿ, 5 ವರ್ಷ ಉಪಾಧ್ಯಕ್ಷನಾಗಿ, 25 ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದಂತ ಒಂದು ದಾಖಲೆ ಬೆಳಗಾವಿ ಜಿಲ್ಲೆ ಎಲ್ಲ ಜನರ ಆಶೀರ್ವಾದದಿಂದ, ಎಲ್ಲರ ಸಹಕಾರಿಗಳ ಆಶೀರ್ವಾದದಿಂದ, ಬ್ಯಾಂಕಿನ ಎಲ್ಲ ಹಿರಿಯ ಕಿರಿಯ ಸಿಬ್ಬಂದಿ ವರ್ಗದಿಂದ ಇದು ಶಕ್ಯ ಆಗಿದೆ. ಈ 9ನೇ ಬಾರಿ ನಿನ್ನೆ ಒಂದು ಸೆಟ್ ಕೊಟ್ಟಿದ್ದೀನಿ, ಇವತ್ತೊಂದು ಸೆಟ್ ಕೊಟ್ಟಿದ್ದೀನಿ. ಇವತ್ತು ಬಹುಶಃ ನನ್ನ ಜೊತೆಗಿದ್ದಂಥ ಪ್ರತಿನಿಧಿ ಎಲ್ಲ ಪಿಕೆಪಿಎಸ್ಗಳ ಪ್ರತಿನಿಧಿಗಳ ಮುಖಾಂತರ ಬಂದು ಇವತ್ತು ಕೊಟ್ಟಿದ್ದೀನಿ. Okay,
ಸರಿ.
not at all, not at all. You don't think like. ನಾವು ಬರ್ತಾ ಇದ್ನೆ, ಅವರು ನಾವು ನೋಡ್ತೀವಿ, ಬ್ಯಾಂಕ್ ನೋಡಿಲ್ಲ, ಬಂದೆ ಎಂದು ನೋಡಿಲ್ಲ, ಬರ್ತೀವಿ ಅಂದ್ರು, ನಡ್ರಿ ಬರೋ. ನೋ, ನೀವು ಏನ್ ಅರ್ಥ ಕಲ್ಪಿಸ್ಕೋತ್ರು, ಈಗ ನೀವು ಅದಕ್ಕೆ ಅರ್ಥ ಏನ್ ಕಲ್ಪಿಸಿದ್ರು ನಮ್ಗೆ ಹೇಳಕ್ ಆಗೋದಿಲ್ಲ. ನಾವು ಬಂದದ್ದು ವಿಚಾರವನ್ನು ನಿಮ್ಗೆ ಸ್ಪಷ್ಟಪಡಿಸಿದ್ದೀನಿ. ಆ ನಿಟ್ಟಿನಲ್ಲಿ ಬಂದು ಈಗ ನಾಮಪತ್ರ
ಹೇಳ್ತೀರಿ ಅಂತ.
ಏನಿಲ್ಲ, ಈಗೂ ಅಗ್ರೆಸಿವ್ ಆಗಿದ್ದೀನಿ, ಅಗ್ರೆಸಿವ್ ಆಗಿದ್ದೀನಿ.
ಅಲ್ಲ, ಭಾಷೆ.
ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಮುಗಿಸ್ಕೊಂಡು ಇಲ್ಲಿ ಬನ್ನಿ. ಇಲ್ಲಿ ನೀವು ಅದಕ್ಕೆ ಏನಿದೆ ಅವ್ರಿಗೆ 52 ಜನ ಇಲ್ಲಿ ನನ್ನ ಜೊತೆಗಿದ್ದಾರೆ.
91ರಾಗ 50.
ಸರ್, ತಾವ್ ಹೇಳಿದ್ರಿ ಅಶ್ವಮೇಧ ಕಟ್ಟಿ ಹಾಕಿದ್ದೆ.
DCC bank ವಿಚಾರದಲ್ಲೂ ಅದು ಮುಂದುವರಿತಾ ಅಂತ.
ಯಾವುದು
DCC bank ಚುನಾವಣೆ ವಿಚಾರದಲ್ಲಿ
100ಕ್ಕೆ 110% ಅಷ್ಟು ಮುಂದುವರಿತದೆ.
ಅಂದ್ರೆ ಬ್ಯಾಂಕ್ ಮುಚ್ಚುವವ್ರ ಕೈಯಲ್ಲಿ ಅಧಿಕಾರ ಕೊಡಬೇಡಿ ಅಂತ ಹೇಳ್ತಾ ಇದ್ರು.
ಅದ್ನ ಎಲ್ಲಿ ಹೇಳಕ್ ಹೋಗಿಲ್ಲ. ನೀವು ಅದನ್ನ ಹುಟ್ಟಿಸಿ ಹೇಳಕತ್ರ ಹೇಳಿ, ನೀ ನನಗೆ ಬೇಕಾ ಇಲ್ಲ.
ಅಲ್ಲಿ ನೀವು ಭಾಷಣದಲ್ಲೆಲ್ಲ ಹೇಳಿದ್ರಿ.
ಒಳ್ಳೆ ಜನರ ಕೈಯಾಗ ಸಂಸ್ಥೆ ಇರ್ಬೇಕು ಅನ್ನೋದು ಅಭಿಪ್ರಾಯ ನನ್ನದು ಇಷ್ಟೇ. ಮನಿ ಮಾಲಕನಿದ್ದವನು ಒಳ್ಳೆ ಇರಬೇಕು, ಕಿರಾಣಿ ಅಂಗಡಿ ಮಾಲಕನು ಒಳ್ಳೆ ಇರಬೇಕು, ಸಂಸ್ಥೆ ಮಾಲಕನು ಒಳ್ಳೆ ಇರಬೇಕು, ಸಮಾಜದಾಗ ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿನೂ ಒಳ್ಳೆ ಮನುಷ್ಯ ಇದ್ರೆ ಇವತ್ತು ದಿವಸ ಸಮಾಜ ವ್ಯವಸ್ಥಿತವಾಗಿರ್ತದೆ, ಮನಿ ವ್ಯವಸ್ಥಿತವಾಗಿರ್ತದೆ, ಅಂಗಡಿ ವ್ಯವಸ್ಥಿತವಾಗಿರ್ತದೆ ಅನ್ನೋಂಥ ಭಾವನೆಯಿಂದ ಹೇಳಿದ್ದೀನಿ ಅಷ್ಟೇ.
ಆರ್ಥಿಕ ಸಂಕಷ್ಟ ಇದ್ದಾಗ ಇದು ಜವಾಬ್ದಾರಿ ತಗೊಂಡ್ರೆ ಅಂತ ಹೇಳಿ.
ಹೌದೌದು, ಅದನ್ನ ಓಪನ್ ಆಗಿ ಮತ್ತೆ
ಅದರ ಅರ್ಥ ಏನು? ಬರ್ತಕ್ಕಂಥ ಚುನಾವಣೆ ಫಲಿತಾಂಶ ಏನಿದೆ, 50 ಲಕ್ಷ ಜನ ಏನಿದಾರಲ್ಲ, ಇದ್ರ ಮೇಲೆ ಡಿಪೆಂಡ್.
ಇದ್ರ ಮೇಲೆ ಡಿಪೆಂಡ್ ಇದ್ದಾರೆ, ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್
ಅದಲ್ಲ ಸರ್, ಈಗ ಒಳ್ಳೆ ಆಡಳಿತ ಕೊಟ್ಟರೆ
ಕೊಟ್ಟು. ಹೌದು, ಅದು ಉದ್ದೇಶ ನಮ್ದು ಅದೇ ಇದೆ. ಅದನ್ನ ಜಿಲ್ಲೆ ಜನ ನಿರ್ಣಯ ಮಾಡ್ತಾರೆ.
ಈಗ ಹಿಂದೆ ಅಂದ್ರೆ 5 ವರ್ಷದ ಹಿಂದೆ ಉಮೇಶ್ ಕತ್ತಿ ಸಾಹೇಬ್ರು ಇದ್ದಾಗ ಯಾವ ಕ್ಷೇತ್ರ ಯಾವ ಕ್ಯಾಂಡಿಡೇಟ್ ಆಗ್ಬೇಕಂತ ಅವರೇ ಡಿಸೈಡ್ ಮಾಡ್ತಿದ್ರು, ನಿಲ್ಸಿದ್ರು ಅವಿರೋಧ ಆಯ್ಕೆ ಆಗ್ತಿದ್ರು.
ಹಂಗೇನ ತಮ್ಮ ಬಹುಶಃ ತಪ್ಪು ಕಲ್ಪನೆ ಇದೆ. ಬಹುಶಃ ಆಯಾ ತಾಲೂಕಿನ ಹಿರಿಯರು ಕೂಡಿ ಪಕ್ಷಾತೀತವಾಗಿ ರಾಜಕೀಯ ರಹಿತವಾಗಿರ್ತಕ್ಕಂಥ ನಿರ್ದೇಶಕರನ್ನ ಆಯ್ಕೆ ಮಾಡಿಕೊಡ್ತಿದ್ರು. ಅವ್ರು ಹೇಳಿದನ್ನ ನಾವು ಸ್ವೀಕಾರ ಮಾಡೋದ್ರ ಮುಖಾಂತರ ಒಳ್ಳೆಯ ಒಂದು ಆಡಳಿತವನ್ನ ಕೂಡ ಆಗಿಲ್ಲ, ಯಾವಾಗನೂ ಚುನಾವಣೆ ಆಗಿಲ್ಲ. ಈ ವರ್ಷ ಯಾವ್ದಕ್ಕೆ ಆಗ್ತಾ ಇದೆ ಅನ್ನೋದು ಬಹುಶಃ ತಮಗೆಲ್ಲ ಗೊತ್ತಿದೆ. ಆ ಒಂದು ನಿಟ್ಟಿನಲ್ಲಿ ಅವ್ರು ಚುನಾವಣೆ ಯಾರು ಚುನಾವಣೆ ಮಾಡ್ಲಿಕ್ಕೆ ಇಚ್ಛಿಸಿದ್ರೆ ಇವತ್ತು ದಿವಸ ಎಲ್ಲ 15 ತಾಲೂಕುಗಳು ಸಹಿತ ಚುನಾವಣೆ ಎದುರಿಸಲಿಕ್ಕೆ ಸಿದ್ಧರಿದ್ದಾವೆ ನಾನು ಮಾತಾಡಿದೆ.
ಈಗ ತಾವು ಯಾಕೆ ಜವಾಬ್ದಾರಿ ತೆಗೆದುಕೊಳ್ತಾ ಇಲ್ಲ ಅಂತ? ಇಡೀ ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕುಗಳ ಜವಾಬ್ದಾರಿಯನ್ನ ರಮೇಶ್ ಕತ್ತಿ ಅವ್ರು ಯಾಕೆ ತೆಗೆದುಕೊಳ್ತಾ ಇಲ್ಲ?
ಏನು ಅವಶ್ಯಕತೆ ಇಲ್ಲ ನನಗೆ. ಆ ತಾಲೂಕಿನ ಸುಪುತ್ರದಾರಲ್ಲ ಅವ್ರವ್ರು ಆಯಾ ತಾಲೂಕು ಹಿಂದೂ ಯಾವಾಗ ತಗೊಂಡಿಲ್ಲ ನಾವು.
ಜನ ಬಯಸಾತಾರ
ನೀವು
ಜನ ನಿಮ್ಮ
ಸರ್. ಈಗ ಜನ
ನಮ್ಮನ್ನ ಬಯಸಿದ್ರು ಜನ ಅವ್ರ ಪ್ರೀತಿಗೋಸ್ಕರ ಬಯಸಿರ್ಬೇಕು, ಅದಕ್ಕೆ ತಪ್ಪನ್ನಕ್ ಬರಂಗಿಲ್ಲ.
ನಾಯಕತ್ವವನ್ನು ಬಯಸ್ತಾ ಇದ್ದಾರೆ.
ಆದ್ರೆ ಜವಾಬ್ದಾರಿಗಳನ್ನು ಇವತ್ತು ದಿವಸ ಆಯಾ ತಾಲೂಕಿನ ಜನ ಅಲ್ಲಿ ತಾಲೂಕಿನ ಪಿಕೆಪಿಎಸ್ ತಗೊಳ್ಳೋದ್ರ ಮುಖಾಂತರ ಒಟ್ಟಾರೆ ಆಗಿರ್ತಕ್ಕಂಥ ಒಳ್ಳೆಯ ಆಡಳಿತ ಮಂಡಳಿಯನ್ನು ಕೊಡಬೇಕು ಅನ್ನುವಂತ ವಿಚಾರದಲ್ಲಿ ಜನ ಈ ರೀತಿಯಾಗಿ ಬಯಸ್ತಾರೆ.
ತಾವೇ ಹೇಳಿದ್ರಿ ನಾ ಎಲ್ಲಾ ಕಡೆನೂ ಬರ್ತೇನೆ ಅನ್ನೋ ನಿಟ್ಟಿನಲ್ಲಿ.
ಅದು ಬರೋದಕ್ಕೆ ಜವಾಬ್ದಾರಿಗೆ ಸಂಬಂಧ ಏನಪ್ಪಾ? ಹೋಗ್ಬಾರ್ದು, ಕರೆದಾಗ ಯಾರು ಕರಿತಾರಲ್ಲಿ ಹೋಗೋಣ, ಇನ್ನು ಹೋಗ್ಬೇಡಲ್ಲಿ.
ಅಲ್ಲ, ಹೋಗ್ಬೇಕು.
ಅಲ್ಲ, ನೀವು ಹೋರಿ ಸರ್, ನೀವು ಹೋರಿ.
ಅಲ್ಲಲ್ಲ, ನಿಮ್ಮ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟಿದ್ದೀನಿ. ನೀವು ಅದನ್ನ ಕೆನಿಕ್ ಕೆನಿಕ್ ತೆಗೆದ್ರೆ ನಿಮ್ಮ 10 ಪಟ್ಟು ನಾನು ಅದನ್ನು.
ಸಾಮೂಹಿಕ ನಾಯಕತ್ವ ವಹಿಸೋಕೆ ರೆಡಿಯಾಗಿದ್ರು ಅಂತ ಇದೆ.
ಯಾವುದು?
ಅಂದ್ರ
ನಾಯಕತ್ವ ಕೇವಲ ಹುಕ್ಕೇರಿಗೆ ಅಷ್ಟೇ ಅಲ್ಲ, ಅಖಂಡ ಜಿಲ್ಲೆಗೆ ಒಬ್ಬ
ಇಡೀ ಜಿಲ್ಲೆಗೆ ಇರ್ತಕ್ಕಂಥ 15 ತಾಲೂಕಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಅದೇ ತಾಲೂಕಿನಾಗಿರ್ತಕ್ಕಂಥ ನಾಯಕರಿದ್ದಾರೆ. ಎಲ್ಲಾ 15 ನಾಯಕರು ಕೂಡ್ಕೊಂಡು ಇವತ್ತು ದಿವಸ ಒಳ್ಳೆಯ ಆಡಳಿತವನ್ನು ಕೊಡುವಂತ ವ್ಯವಸ್ಥೆ ಮಾಡಿ.
ಅಲ್ಲ, ಅವ್ರಿಗೆ ನಾಯಕನ ಕೊರತೆ ಇದೆ, ಅದನ್ನ ತಾವು ನೀಗಿಸ್ತೀರಾ ಅಂತ.
ಯಾವುದು?
ಆ ಎಲ್ಲಾ ತಾಲೂಕುಗಳಲ್ಲಿ ಇರುವಂತ ನಾಯಕರಿಗೆ ಒಬ್ಬ ಸಮರ್ಥ ನಾಯಕನ ಅವಶ್ಯಕತೆ ಇದೆ, ಅದನ್ನ ತಾವು ವಹಿಸ್ತೀರಾ ಅಂತ.
ಎಲ್ಲಾರು 15 ಜನ ಕೂಡಿದಾಗ ಒಳ್ಳೆಯ ನಾಯಕತ್ವಕ್ಕೆ ಒಂದು ಪುಷ್ಟಿ ಬರ್ತದೆ, ಒಂದು ಶಕ್ತಿ ಬರ್ತದೆ. 15 ಜನ ಕೂಡಿ ಅದು ಸರಿ ಮಾಡಿ.
ಅಖಂಡ ಜಿಲ್ಲೆಗೆ ಇಲ್ಲಿ ಉಮೇಶ್ ಕತ್ತಿ ಒಂದು ಸಾಮೂಹಿಕ ನಾಯಕತ್ವ ಉಮೇಶ್ ಕತ್ತಿ ಎಲ್ಲ ಕಮ್ಯುನಿಟಿಯನ್ನು ಒಳಗೊಂಡಿರುತ್ತೆ. ಸೊ ಅದನ್ನ ತಾವು ಆ ಸ್ಥಾನವನ್ನು ಉತ್ತರಾಧಿಕಾರಿ ಬರುವಂತ
ಏನು
ಜಿಲ್ಲೆಗೆ ಹಿಂದೆ ಉಮೇಶ್ ಕತ್ತಿ ಅವ್ರ ನಾಯಕತ್ವ ಇದೆ.
ಹ್ಮ್ ಹ್ಮ್
ಈಗ ಬರ್ತಾ ಇದ್ರು, ಬೇರೆ ಕಡೆ ಬರ್ತಿದ್ರು. ಎರಡು ಕುಟುಂಬಗಳ ರಾಜಕಾರಣ, ಬೆಳಗಾವಿ ಜಿಲ್ಲೆ ರಾಜಕಾರಣ ಹೋಗಿ ಮಾಡಿದ್ರು. ಕತ್ತಿ ಕುಟುಂಬ, ಇನ್ನೊಂದು ಜಾರಕಿಹೊಳಿ ಕುಟುಂಬ. ಸೊ ಕತ್ತಿ ಕುಟುಂಬ ಎಲ್ಲ ಒಂದ್ ಕಡೆ ಮೇನ್ಸ್ಟ್ರೀಮಲ್ಲಿ ಮೊನ್ನೆ ಚುನಾವಣೆ ಆದ ಬಳಿಕ ಒಂದು ಹೊಸ ಒಂದು ಆಯಾಮ ಸ್ಟಾರ್ಟ್ ಆಗಿದೆ. ಸೊ ಈ ಏನು ಆಯಾಮ ಇದೆ, ಜಿಲ್ಲೆ ವ್ಯಾಪ್ತಿ ಕೂಡ ತಾವಿನ್ನ ಸಂಚರಿಸ್ತೀರಾ ಅಂತ ಹೇಳಿ.
ಇಲ್ಲ, ಅದನ್ನ ಜನ ನಿರ್ಣಯಿಸಿದ್ರೆ. ನಾನೀಗ ಜಿಲ್ಲೆ ವ್ಯಾಪ್ತಿ ಸಂಚರಿಸೋ ಬಗ್ಗೆ 2-3 ಸಲ ಹೇಳಿದ್ದೀನಿ. ಯಾವ ಯಾವ ತಾಲೂಕಿನವರು ನನಗೆ ಕರೀತಾರೆ, ಅಲ್ಲಿ ಹೋಗಿ ನಾನು ಪಾಲ್ಗೊಳ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ. ಮತ್ತೆ ಈ ಚುನಾವಣೆ ಮುಗಿದ ನಂತರ ಅದನ್ನ ಜವಾಬ್ದಾರಿ ನಾನು ಕೊಟ್ಟರೆ ನಾನು ಸಮರ್ಥವಾಗಿ ನಿಭಾಯಿಸ್ತೀನಿ.
ಈರಣ್ಣ ಕಡಾಡಿ ಅವರು ಸ್ಪರ್ಧೆ ಮಾಡ್ತಾರಂತ ಅಂತಿದ್ರು.
ನನ್ಗೆ ಗೊತ್ತಿಲ್ಲ, ಇಲ್ಲ ಗೊತ್ತಿಲ್ಲ, ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ.
ನಿಮ್ ಜೊತೆ ಚರ್ಚೆ ಮಾಡಿದ್ರು.
ಸರ್, ಆಕ್ಚುಲಿ ಕೊಲ್ಹಾಪುರ ಕನ್ನೇರಿ ಮಠದಲ್ಲಿ ಆಗಿದ್ದಾದ್ರೂ ಹೇಳ್ತಾರಲ್ಲ.
ಅದು ಒಂದು ಸ್ವಾಮಿಗಳು ಒಂದು ಸಮಾಜದ ಒಂದು ಸಭೆಯನ್ನು ಕರೆದಿದ್ರು. ಸಮಾಜದಲ್ಲಿ ಈಗ ಉಪಪಂಗಡಗಳ ಸ್ವಲ್ಪ ತಿಕ್ಕಾಟ ಬಹಳ ಜೋರಾಗಿದೆ. ಅದಕ್ಕೆ ಸಮಾಜ ಸರಿಯಾಗಿರ್ಬೇಕಾದ್ರೆ ಅದಕ್ಕೆ ಉಪಪಂಗಡಗಳನ್ನ ಬಹಳ ನೆಚ್ಕೊಂಡಿರಬಾರದು ಅನ್ನೋಂಥ ಸಲಹೆ ಮಾರ್ಗದರ್ಶನ ಮಾಡಿದ್ರ ಹೊರತಾಗಿ ರಾಜಕೀಯ ವ್ಯವಸ್ಥೆ ಬಗ್ಗೆ ಏನೂ ಮಾತಾಡಿಲ್ಲ. ಓಕೆ, thank you, ನಮಸ್ಕಾರ. One and all.
ಕಟ್ಟಿ ಅವರಿಗೆ.
ಏ ಗುರು, ಫೋರ್ ಪಾಯಿಂಟ್ ಯಾವ ಮತ್ತೆ ಯಾರ್ದು ಏನೈತಿ? ಇಲ್ಲ, ಯಾವ ನೋಡು, ಮತ್ ನಾನು ಬೇಡ ಐತಿ ಪೊಲೀಸ್ ಕಂಪ್ಲೇಂಟ್ ಅಂತ ಕೊಟ್ರಿ.